ಅದು ಫೋನ್ ಚಾರ್ಜರ್ ಅಲ್ವಂತೆ, ಮತ್ತೇನು? ಬಿಗ್ ಬಾಸ್ ಮನೆಯ ಆಟ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಮುಕ್ತಾಯ ಆಗುತ್ತೆ. ಇದೀಗ ದೊಡ್ಡ ಮನೆಯ ಆಟ ನೋಡ್ತಾ ಇರುವಂತಹ ವೀಕ್ಷಕರಿಗೊಂದು ಅನುಮಾನ ಮೂಡಿತು. ಬಿಗ್ ಬಾಸ್ ನಲ್ಲಿ ಫೋನ್ ಬಳಕೆ ಮಾಡ್ತಿದ್ದಾರೆ ಎನ್ನಲಾದಂತಹ ಫೋಟೋ ಒಂದು ವೈರಲ್ ಆಗಿದೆ. ಹೌದಾ, ಫೋನ್ ಯೂಸ್ ಮಾಡ್ತಿದ್ದಾರಾ ಅನ್ನೋದಕ್ಕೆ ಸ್ಪರ್ಧಿಗಳ ಕಡೆಯಿಂದ ನಟಿ ಶ್ರುತಿ ಸ್ಪಷ್ಟನೆ ಕೊಡಿಸಿದ್ದಾರೆ. ಬಿಗ್ ಬಾಸ್ ಆಟದ ರೂಲ್ಸ್ ಪ್ರಕಾರ ಹೊರಗಡೆ ಜನರ ಸಂಪರ್ಕ ಇರೋದಿಲ್ಲ, ಫೋನ್ ಬಳಕೆ ಮಾಡುವ ಹಾಗೆ ಇರೋದಿಲ್ಲ. ಅನೇಕ ರೂಲ್ಸ್ಗಳೊಂದಿಗೆ ಈ ಆಟ ನಡೆಯುತ್ತೆ. ಆದ್ರೆ ಇತ್ತೀಚೆಗೆ ಬಿಗ್ ಬಾಸ್ ಮನೆಯಲ್ಲಿ ಫೋನ್ ಚಾರ್ಜರ್ ಇರುವ ಫೋಟೋ ಒಂದು ವೈರಲ್ ಆಗಿತ್ತು. ಅದಕ್ಕೆಲ್ಲ ಈಗ ಉತ್ತರ ಸಿಕ್ಕಿದೆ. ಎಸ್, ಬಿಗ್ ಬಾಸ್ ಮನೆಗೆ ಶ್ರುತಿ ಕಾಲಿಡ್ತಾ ಇದ್ದಂತೆ ಮನೆ ಮಂದಿಗೆಲ್ಲ ಪ್ರಶ್ನೆ ಮಾಡಿದ್ದಾರೆ. ನೀವೆಲ್ಲರೂ ಫೋನ್ ಯೂಸ್ ಮಾಡ್ತಿದ್ದೀರಾ ಅಂತ ಕೇಳಿದ್ರೆ ಆಗ ಸ್ಪರ್ಧಿಗಳೆಲ್ಲ ನಕ್ಕಿದ್ದಾರೆ. ನಾನು ತಮಾಷೆ ಮಾಡ್ತಿಲ್ಲ ಅಂತ ಹೇಳಿದ್ದಾರೆ. ಬಿಗ್ ಬಾಸ್ ಮೇಲೆ ಜನಕ್ಕೆ ನೂರಾರು ಪ್ರಶ್ನೆ ಇದೆ ಅಂತ ಹೇಳಿದ್ದಾರೆ. ಬಳಿಕ ಆ ವೈರಲ್ ಆಗಿರುವಂತಹ ಫೋಟೋವನ್ನ ಪ್ಲೇ ಮಾಡಿ ಅಂತ ಬಿಗ್ ಬಾಸ್ಗೆ ನಟಿ ಮನವಿ ಮಾಡಿದ್ದಾರೆ. ಇನ್ನು ವೈರಲ್ ಆಗ್ತಾ ಇರುವಂತಹ ಫೋಟೋ ನೋಡಿ ಮನೆ ಮಂದಿ ಅದು ಫೋನ್ ಚಾರ್ಜರ್ ಅಲ್ಲ, ಟ್ರಿಮ್ಮರ್ ಚಾರ್ಜರ್ ಅಂತ ಹೇಳಿದ್ದಾರೆ. ನೀವು ಹಾಗೆ ಅನ್ಕೊಂಡಿದ್ದೀರಾ ಅಷ್ಟೇ, ಆದ್ರೆ ಇಡೀ ಕರ್ನಾಟಕ ನೀವು ಫೋನ್ ಬಳಕೆ ಮಾಡ್ತಿದ್ದೀರಾ ಅಂತ ತಿಳ್ಕೊಂಡಿದೆ, ಅದಕ್ಕೆ ಸ್ಪಷ್ಟನೆ ಕೊಟ್ಟು ಬಿಡಿ ಅಂತ ತಿಳಿಸಿದ್ರು. ಬಳಿಕ ವಿನಯ್ ಆ ಚಾರ್ಜರ್ ಹಿಡ್ಕೊಂಡು ಇದು ಟ್ರಿಮ್ಮರ್ ಚಾರ್ಜರ್, ನನ್ನ ದಾಡಿ ಶೇವ್ ಮಾಡಕ್ಕೆ ಅಂತ ಇಟ್ಕೊಂಡಿದೀನಿ ಅಂತ ಹೇಳಿದ್ರು. ಬಳಿಕ ಮೈಕಲ್ ಕೂಡ ದಾಡಿ ಶೇವ್ ಮಾಡ್ಕೊಳ್ಳೋದಿಕ್ಕೆ ಇಟ್ಕೊಂಡಿದೀನಿ, ಅದು ನನ್ನ ಚಾರ್ಜರ್ ಅಂತ ಹೇಳಿದ್ದಾರೆ. ಬಳಿಕ ಅಂತೆ ಕಂತೆ ಗಾಸಿಪ್ಗೆಲ್ಲ ನಟಿ ಶ್ರುತಿ ಸ್ಪಷ್ಟನೆ ಕೊಡಿಸಿದ್ದಾರೆ. Digital desk, public music.